yuvachethana ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ yuvachethana. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇರೋದು Janadhwani ರೇಡಿಯೋ. ಇದು ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ yuvachethana ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ yuvachethana ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಪ್ರತಿಭೆಯು ಪ್ರಸ್ತುತ ಎಸ್ ಎಸ್ ಎಲ್ ಸಿ ಶಿಕ್ಷಣವನ್ನು ಪಡೆಯುತ್ತಿದ್ದು kho kho ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳುತ್ತಾ ಬರುತ್ತಿದ್ದಾರೆ. ಇವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹದಿನಾಲ್ಕು ವರ್ಷದೊಳಗಿನ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಕರ್ನಾಟಕ ತಂಡವನ್ನು ನಾಯಕನಾಗಿ ಪ್ರತಿನಿಧಿಸಿ ಬೆಳ್ಳಿಯ ಪದಕವನ್ನು ಗಳಿಸಿದ್ದಾರೆ. ಹಾಗೂ ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಡಿಸೆಂಬರ್ ತಿಂಗಳಲ್ಲಿ ನಡೆದ ಹದಿನೆಂಟು ವರ್ಷದೊಳಗಿನ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಕರ್ನಾಟಕ ತಂಡದಲ್ಲಿ ಆಡಿ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿ ಅಲ್ಲೂ ಸಹ ಕಂಚಿನ ಪದಕವನ್ನು ಗಳಿಸಿ ಬಂದಿದ್ದಾರೆ. ಹೀಗೆ ರಾಷ್ಟ್ರಮಟ್ಟದ kho kho ಕ್ರೀಡೆಯಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿ ತಾಲೂಕಿಗೆ ಹಾಗೂ ಶಾಲೆಗೆ ಕೀರ್ತಿ ತಂದಿರುವ H D Kote ತಾಲೂಕಿನ madapura ಗ್ರಾಮದ ಶ್ರೀ ಚಂದ್ರಮೌಳೇಶ್ವರ ಮಲ್ಲಿಕಾರ್ಜುನ ಸ್ವಾಮಿ ಪ್ರೌಢಶಾಲೆಯ ವಿದ್ಯಾರ್ಥಿಯಾದ ಶ್ರೀ ವಿಜಯ್ ಬೀರ್ ಅವರು ಈ ದಿನದ ನಮ್ಮ yuvachethana ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ kho kho ಕ್ರೀಡಾಸಕ್ತಿಯ ಕುರಿತು ಹಾಗೆ ಈ ಕ್ರೀಡೆಯಲ್ಲಿ ಅವರ ಮುಂದಿನ ಗುರಿಗಳ ಕುರಿತು ಮತ್ತಷ್ಟು ವಿಚಾರಗಳನ್ನು ತಿಳಿದು ಬರೋಣ. ವಿಜಯ್ ಅವರು, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you.
ಮೊದಲಿಗೆ ಬಹಳ ಸಂತೋಷ, ತಾವು ಈ ದಿನದ ನಮ್ಮ yuvachethana ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರೋದು. ತಾವು ಪ್ರಸ್ತುತ ಎಸ್ ಎಸ್ ಎಲ್ ಸಿ ಶಿಕ್ಷಣವನ್ನು ಪಡ್ಕೊಳ್ತಾ ಇದ್ರು. ಈಗಾಗಲೇ ತಾವು kho kho ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ತಾ ರಾಷ್ಟ್ರಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಅಲ್ಲಿ ಪದಕಗಳನ್ನು ಗಳಿಸ್ಕೊಂಡು ಬಂದಿರೋದು ತುಂಬ ಖುಷಿಯ ವಿಚಾರ ಅನ್ನೋದನ್ನು ಹೇಳ್ತಾ, ಹೇಗಿದೆ ಈ ರೀತಿಯ ರಾಷ್ಟ್ರಮಟ್ಟದ ಕ್ರೀಡಾಕೂಟಗಳಲ್ಲಾಗಿರ್ಬೋದು, ಇತರ ಕ್ರೀಡಾಕೂಟಗಳಲ್ಲಿ kho kho ಆಟದಲ್ಲಿ ಭಾಗವಹಿಸ್ತಾ ಪದಕಗಳಿಗೆ ಬಹುಮಾನಗಳಿಗೆ ಭಾಜನರಾಗ್ತಾ ಬರ್ತಿರೋದು ಎಷ್ಟು ಖುಷಿ ನೀಡಿದೆ ತಮಗೆ?
ನಮಗೆ ತುಂಬ ಖುಷಿ ನೀಡಿದೆ.
ನಾನು ನಾಲ್ಕನೇ ಕ್ಲಾಸಿಂದ kho kho ಆಡ್ಕೊ ಬರ್ತಿದ್ದೀನಿ. ನಾಲ್ಕನೇ ಕ್ಲಾಸಿಂದ ಇಲ್ಲಿಂದ ಆರು ವರ್ಷ ಆಯಿತು ನಾನು kho kho ಸ್ಟಾರ್ಟ್ ಮಾಡಿ. ನಾನು ಹದಿನಾಲ್ಕನೇ ವಯಸ್ಸಿನಲ್ಲಿ ಹಿಮಾಚಲ್ ಪ್ರದೇಶನಲ್ಲಿತ್ತು ಮ್ಯಾಚು, ಅಲ್ಲಿಗೆ ಹೋಗಿದ್ದು. ಅಲ್ಲಿ ನಮ್ಮದು ವೆಸ್ಟ್ ಬೆಂಗಾಲ್ ಮೇಲೆ ಆರು ನಿಮಿಷ ಆಡಿಸ್ದೆ. ಅದಕ್ಕೊಂದು ಬೆಸ್ಟ್ ಡಿಫೆಂಡರ್ ಅಂತ ಒಂದು ಕಪ್ ಕೊಟ್ಟರು. ಅಲ್ಲಿ ಹಿಮಾಚಲ್ ಪ್ರದೇಶ ಸೆಕೆಂಡ್ ಆಯಿತು ನಮ್ಮ ಕರ್ನಾಟಕ ಟೀಮು. kho kho ಆಡೋ ಹೊತ್ತಿಗೆ ಫುಲ್ ಖುಷಿ ಅಂತ ಥ್ರಿಲ್ಲಾಗಿ ಆಡ್ತೀವಿ.
ಹ್ಮ್
ನಮ್ಮ kho kho ಆಟ ಅಂದರೆ ತುಂಬ ಇಷ್ಟ.
ಹ್ಮ್ ಹಾಗಿದ್ರೆ ಈ kho kho ಕ್ರೀಡೆ ಮೇಲೆ ತಮಗೆ ಆಸಕ್ತಿ ಹೇಗ್ ಮೂಡ್ತು? ಯಾವಲ್ಲಿಂದ ಇದನ್ನ ಶುರು ಮಾಡ್ತೀರಾ kho kho ಆಡೋದನ್ನ?
ನಾನು ನಾಲ್ಕನೇ ಕ್ಲಾಸಿಂದ ಶುರು ಮಾಡಿದೆ.
ಹ್ಮ್
ನಮ್ಗೆ kho kho ಅಂದರೆ ಅಷ್ಟೇನು ಇಂಟ್ರೆಸ್ಟು ಅಷ್ಟೇನು ಇರಲಿಲ್ಲ.
ಹ್ಮ್
ನಮ್ಮ ಕೋಚ್ ಕರ್ಕೊಬಂದು ಆಡಿಸಿ kho kho ಹಿಂಗೆ ಆಡಬೇಕು ಅಂತ ನಮ್ಮ ಪ್ರೈಮರಿಯಿಂದನೂ ನಾವು ನಾವು ಚಿಕ್ಕದಿಂದ ಇದ್ದಾಗಲೂ ಹೇಳ್ಕೊಟ್ಟಿದ್ದಾರೆ, ಈಗಲೂ ಹೇಳ್ಕೊಡ್ತಿದ್ದಾರೆ.
ಹ್ಮ್
ಚಿಕ್ಕದಲ್ಲಿ ಅಷ್ಟೊಂದು ಆಸಕ್ತಿ ಏನು ಇರಲಿಲ್ಲ.
ಹ್ಮ್
ಮಾಮೂಲಿನ ನಮ್ಮ ಕೋಚು ಮನೆಗೆಲ್ಲ ಬಂದು ಕ ನಮ್ಮ ಅಪ್ಪ ಅಮ್ಮಂಗೆಲ್ಲ ಹೇಳಿ ಕರ್ಕೊಬಂದರು ಅಲ್ಲಿ ಪ್ರಾಕ್ಟೀಸ್ ಮಾಡ್ಸೋಕ್ಕೆ.
ಹ್ಮ್ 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 ಅಂದ್ರೆ ಪ್ರಾಥಮಿಕ ಶಾಲೆಯಲ್ಲಿದ್ದಾಗ ಏನಾದ್ರು ಕ್ರೀಡಾಕೂಟಗಳಲ್ಲಿ ಏನಾದ್ರು ಭಾಗವಹಿಸಿದ್ರೆ ಈ kho kho ಕ್ರೀಡೆಯಲ್ಲಿ?
ಆರನೇ ಕ್ಲಾಸಲ್ಲಿ ನ್ಯಾಷ್ನಲ್ ಆಡಿದೆ, ಎಂಟನೇ ಕ್ಲಾಸಲ್ಲೂ ನ್ಯಾಷ್ನಲ್ ಆಡಿದೆ.
ಹ್ಮ್ ಹ್ಮ್
ಹೋದ ವರ್ಷ ನಡೆಸ್ನಿಲ್ಲ, ಇನ್ನು ಈ ವರ್ಷ ನ್ಯಾಷ್ನಲ್ ಆಡಿದೆ.
ಹ್ಮ್ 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 ಈ kho kho ಆಟದ ಬಗ್ಗೆ ಅದ್ರ ವಿಶೇಷತೆ ಬಗ್ಗೆ ತಿಳಿಸಿ.
ಒಂದು ಟೀಮಲ್ಲಿ ಹನ್ನೆರಡು ಜನ ಇರ್ತಾರೆ.
ಹಾ
ಈ ಹನ್ನೆರಡು ಜನ ಇದ್ದರು ಈಗ ಹದಿನೈದು ಜನ ಆಗವ್ರೆ ಒಂದು ಟೀಮಲ್ಲಿ.
ಹ್ಮ್ ಹ್ಮ್
ಕೆ ಕೆ ಎಫ್ ಐಯಲ್ಲಿ ಹದಿನೈದು ಜನ, ಮಾಮೂಲಿ ಡಿಪಾರ್ಟ್ಮೆಂಟಲ್ಲಿ ಹನ್ನೆರಡು ಜನ.
ಹ್ಮ್
ನಾನು ಫಸ್ಟ್ ಎಂಟ್ರಿ ಹೋದಾಗ ಫಸ್ಟಲ್ಲಿ ನಿಂತ್ಕೊತಿದ್ದೆ, ನನ್ನೇ ಫಸ್ಟ್ ತಗೊಳ್ಳೋರು.
ಹ್ಮ್ ಹ್ಮ್
ಫಸ್ಟ್ ತ್ರೀ ಅವ್ರು ಆಡಿಸಿದ್ರೆ ಇನ್ನು ಸೆಕೆಂಡ್ ಎಂಟ್ರಿ ಗ್ರಿಪ್ ಇರ್ತದೆ.
ಹ್ಮ್
ಫಸ್ಟ್ ಎಂಟ್ರಿ ಏನಾದರೂ ಔಟ್ ಆದರೆ ಸೆಕೆಂಡ್ ಎಂಟ್ರಿ ನರ್ವಸ್ ಆಗಿ ಬೇಗನೆ ಔಟ್ ಆಗೋಯ್ತಾರೆ.
ಹ್ಮ್ ಆ, ತಾವು ಈ kho kho ಆಟವನ್ನ ಯಾವ ರೀತಿ ತರಬೇತಿ ಪಡ್ಕೊಳ್ತೀರಾ? ಆ, ಯಾರೆಲ್ಲ ನಿಮ್ಗೆ ಈ ತರಬೇತಿಯನ್ನ ಈ ಆಟದ ಕುರಿತು ಕೊಡ್ತಾರೆ?
ನಮ್ಗೆ ತರಬೇತಿ ನೀಡಿದ್ದು ಸಂಜಯ್ ಅಂತ, ಅವರು ನಮ್ಮೂರಲ್ಲೇ ಇರೋದು.
ಹಾ ಹ್ಮ್
ನಮ್ಗೆ ಅವರೇ ಹೇಳ್ಕೊಡೋರು. ಈಗ ಪಿ ಟಿ ಟೀಚರ್ ಆಗಿದ್ದಾರೆ ನಮ್ಮ ಶಾಲೆಯಲ್ಲಿ.
ಹ್ಮ್
ಬೆಳಗ್ಗೆ ನಾವು ಮಾಡ್ಕೊತಿದ್ದೋ.
ಹ್ಮ್ ಹ್ಮ್
ಇನ್ನು ಸ್ಕೂಲ್ ಟೈಮಲ್ಲಿ ಎಂಟು ಗಂಟೆಯಿಂದ ಮಾಮೂಲಿ ಒಂಬತ್ತು ಒಂಬತ್ತು ಮುಕ್ಕಾಲು, ಇನ್ನು ಸಂಜೆ ಮೂರು ಗಂಟೆಯಿಂದ ಆರು ಗಂಟೆ ಗಂಟೆ ಮಾಡಿಸ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ರೆ ಇನ್ನು ಹಾಸ್ಟೆಲ್ಗೆ ಹೋಗಿ ಕೈ ಕಾಲು ಮುಖ ತೊಳ್ಕೊಂಡು ಅಲ್ಲಿ ಟ್ಯೂಷನ್ ಮಾಡ್ತಿದ್ರು, ಅಲ್ಲಿ ಅಲ್ಲಿಗೆ ಹೋಗ್ತಿದ್ದೋ.
ಹ್ಮ್ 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 ಈ ಆಟವನ್ನು ಆಡಲಿಕ್ಕೆ ಓಡುವ ಸಾಮರ್ಥ್ಯ ಹೆಚ್ಚಾಗಿರ್ಬೇಕಾಗುತ್ತೆ, ಮತ್ತೆ ಶಕ್ತಿ ಕೂಡ ಬೇಕಾಗಿರುತ್ತೆ. ಈ ಓಡೋದನ್ನ ಅಭ್ಯಾಸ ಮಾಡೋದಾಗಿರ್ಬೋದು, ಮತ್ತೆ ಅದಕ್ಕೆ ಬೇಕಾದಂಥ ಶಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಆಹಾರದ ಸೇವನೆ ಆಗಿರ್ಬೋದು, ಇದನ್ನ ಯಾವ ರೀತಿ ಮಾಡ್ತಾ ಇದ್ರಿ?
ನಾವು ಬೆಳಗ್ಗೆ ಐದುವರೆ ಅಷ್ಟೊತ್ತಿಗೆ ಎದ್ದು ಜಾಗಿಂಗ್ ಹೋಗ್ತಿದ್ದೋ.
ಹ್ಮ್
ಅಲ್ಲಿ ಜಾಗಿಂಗ್ ಮುಗಿಸ್ಕೊಂಡು ಫಿಟ್ನೆಸ್ ಎಲ್ಲ ಮಾಡ್ಕೊಂಡು ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಹಾಸ್ಟೆಲ್ಗೆ ಬಂದು ಇನ್ನು ಮಾಮೂಲಿ ಸ್ಕೂಲ್ಗೆ ಬರ್ತಿದ್ದೋ.
ಹ್ಮ್ ಹ್ಮ್ ಹ್ಮ್
ಫುಡ್ಡು ಅಲ್ಲಿ ಹಾಸ್ಟೆಲೆಲ್ಲ ಹಾಲು ಏನಾದರೂ ನಮ್ಮ ತಪ್ಪಿದ್ರೆ ಕಾಸು, ಬಾದಾಮಿ, ದ್ರಾಕ್ಷಿ ಅವು ಎಲ್ಲ ತಿಂತಿದ್ದೋ.
ಹ್ಮ್ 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 ಊರ್ಗೋದಂಥ ಸಂದರ್ಭದಲ್ಲಾಗಿರ್ಬೋದು, ಅಲ್ಲಿ ಗೆಳೆಯರ ಜೊತೆ ಅಲ್ಲೇನಾದ್ರೂ kho kho ಆಡ್ತಿದ್ದದ್ದು, ಅಲ್ಲೇನಾದ್ರೂ ಅಭ್ಯಾಸ ಮಾಡ್ತಾ ಇದ್ರ?
ಅಲ್ಲೇ ಯಾರಿಲ್ಲ ಅಂದರೆ ಒಬ್ಬನೇ ಹೋಗಿ ಮಾಡ್ತಿದ್ದೋ.
ಹ್ಮ್
ಯಾರು ಬಿಡಲಿ ನಾವು ಒಬ್ಬೊಬ್ಬನೇ ಹೋಗಿ ಮಾಡ್ತಿದ್ದೋ.
ಹ್ಮ್
ಎಲ್ಲ ಫ್ರೆಂಡ್ಸ್ಗಳಿದ್ರೆ ಫ್ರೆಂಡ್ಸ್ಗಳ ಜೊತೆಗೂ ಮಾಡ್ತಿದ್ದೋ.
ಹ್ಮ್ ಹ್ಮ್
ಬೆಳಗ್ಗೆ ಸಾಯಂಕಾಲ ರಜೆ ಇದ್ದಾಗ ಮಧ್ಯಾಹ್ನ ಅವಾಗೆಲ್ಲ ಮಾಡ್ತಿದ್ದೋ.
ಹ್ಮ್ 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 ತಾವು ಈ ರೀತಿ ನಾಲ್ಕನೇ ತರಗತಿಯಿಂದನೂ kho kho ಆಟದಲ್ಲಿ ತೊಡಗಿಸ್ಕೊಂಡಂಥ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿದಂಥ ಸಂದರ್ಭದಲ್ಲಿ ಅಲ್ಲಿ ನಿಮ್ಗೆ ಯಾವ ರೀತಿ ಅನುಭವ ಆಗ್ತಾ ಇತ್ತು, ಹೇಗಿತ್ತು ಅಲ್ಲಿನ ಕ್ರೀಡಾಕೂಟಗಳು?
ನಾನು ನಾಲ್ಕನೇ ಕ್ಲಾಸಿಂದ ಪ್ರಾಕ್ಟೀಸ್ಗೆ ಬಂದೆ. ಐದನೇ ಕ್ಲಾಸಲ್ಲಿ ಡಿವಿಷನ್ ಸೆಲೆಕ್ಷನ್ ಆದೆ.
ಹ್ಮ್
ಅಲ್ಲಿ ಐದನೇ ಕ್ಲಾಸಲ್ಲಿ ಆಡ್ಸಂಗಿಲ್ಲ ಅಂದ್ಬಿಟ್ಟು ತೆಗ್ದಾಕ್ಬಿಟ್ರು. ಅದೇ ಕಿಚ್ಚಲ್ಲಿ ನಾನು ಆರನೇ ಕ್ಲಾಸಲ್ಲಿ ಹೋದೆ, ನ್ಯಾಷ್ನಲ್ ಆಡಿದೆ. ಏಳನೇ ಕ್ಲಾಸ್ ಕೊರೋನಾ ಇತ್ತು, ಎಂಟನೇ ಕ್ಲಾಸಲ್ಲಿ ನ್ಯಾಷ್ನಲ್ ಆಡಿದೆ.
ಹ್ಮ್
ಒಂಬತ್ತನೇ ಕ್ಲಾಸಲ್ಲೂ ಆಡಿಸ್ಲಿಲ್ಲ, ಹೋದ ವರ್ಷ ಆಡಿಸ್ಲಿಲ್ಲ, ಈ ವರ್ಷ ನ್ಯಾಷ್ನಲ್ ಆಡಿದೆ.
ಹ್ಮ್ ಹ್ಮ್ ಅಂದ್ರೆ ತಾವು ಐದನೇ ತರಗತಿಯಲ್ಲಿದ್ದಾಗ ತಾವು ಈ kho kho ಆಟದಲ್ಲಿ ಉತ್ತಮ ಪ್ರದರ್ಶನ ಕೊಟ್ಟರು, ತಮ್ಮನ್ನ ವಿಭಾಗೀಯ ಮಟ್ಟಕ್ಕೆ ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ಳಿಲ್ಲ, ಅಲ್ಲಿ ಆಡಿಸ್ಲಿಲ್ಲ.
ಹ್ಞೂ ಹ್ಞೂ ಏಜ್ ಚಿಕ್ಕದು ಅಂದ್ಬಿಟ್ಟು ಆಡಿಸ್ಲಿಲ್ಲ.
ಹಾ
ಇನ್ನೂ ಒಂದು ವರ್ಷ ಐತೆ, ಇಷ್ಟು ಬೇಗ ಆಡಿಸಿದಿರಲ್ಲ ಅಂತ ಆಡಿಸ್ಲಿಲ್ಲ.
ಹಾ ಹ್ಮ್ ಹ್ಮ್
ಅದೇ ಒಂದು ಚಾಲೆಂಜಿಂದ ನಾನು ಪ್ರಾಕ್ಟೀಸ್ ಮಾಡಿ ಆರನೇ ಕ್ಲಾಸ್ಗೆ ನ್ಯಾಷನಲ್ ಆದೆ.
ಹ್ಮ್
ಮಹಾರಾಷ್ಟ್ರದಲ್ಲಿ ನಡೀತು.
ಹ್ಮ್
ಅಲ್ಲಿ ಆರನೇ ಪ್ಲೇಸೇನೇ ಆಯಿತು ನಮ್ಮದು ಕರ್ನಾಟಕ.
ಹ್ಮ್ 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 ಅಂದ್ರೆ ಕೇವಲ ವಿಭಾಗೀಯ ಮಟ್ಟಕ್ಕೆ ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ಳಿಲ್ಲ ಅಂದ್ರು ಸತತ ಪ್ರಯತ್ನ ಮಾಡಿ ಅಭ್ಯಾಸವನ್ನ ಮಾಡಿ ಆರನೇ ತರಗತಿಗೆ ತಾವು ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ರಿ.
ಹ್ಞೂ
ಹಾಗಿದ್ರೆ ತಾವು ಈ ರೀತಿಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿಕೆ, ಈ kho kho ಆಟದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ನಿಮ್ಮ ಶಾಲೆಯ ಶಿಕ್ಷಕರು ನಿಮ್ಗೆ ಯಾವ ರೀತಿ ಸಹಕಾರ ಕೊಡ್ತಾ ಇದ್ರು?
ನಮ್ಮ ಶಾಲೆ ಶಿಕ್ಷಕರು ಎಲ್ಲರಿಂದನೂ ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಮೂರು ಗಂಟೆಗೆ ಬಿಡೋದಾಗ್ಲಿ ಎಲ್ಲರೂ ಎಲ್ಲ ಟೀಚರ್ಸ್ಗಳು ಸಪೋರ್ಟ್ ಮಾಡಿದ್ರು, ಫ್ರೆಂಡ್ಗಳೆಲ್ಲ ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ನಮಗೆ ಅಂದರೆ ಮೂರು ಗಂಟೆಯಿಂದ ನಾಲ್ಕು ಗಂಟೆದು ಕ್ಲಾಸ್ ಇರ್ತಿತ್ತು.
ಹ್ಮ್
ಆದರೆ ನಮಗೆ ಟೀಚರ್ಸ್ಗಳಾದರೂ ಸ್ಪೋರ್ಟ್ಸ್ ಆಡಲಿ ಮಕ್ಕಳು ಅಂದ್ಬಿಟ್ಟು ಬಿಟ್ಕೊಡ್ತಿದ್ರು.
ಹ್ಮ್ ಹ್ಮ್
ಯಾರೇ ಟೀಚರ್ಸ್ ಇದ್ರು ಬಿಟ್ಕೊಡ್ತಿದ್ರು. ನಮ್ಮ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್ ನಿಮ್ಮ ಕುಟುಂಬದವರ ಸಹಕಾರ ಹೇಗಿತ್ತು ಈ ರೀತಿ ತಾವು kho kho ಆಟದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ, ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿಕೆ?
ನಮ್ಮ ಅಪ್ಪ ಅಮ್ಮ ಅಷ್ಟೇನು ಇದಿರ್ಲಿಲ್ಲ, ರಿಚ್ ಆಗಿರ್ಲಿಲ್ಲ, ಮಾಮೂಲಿ ಬಡಸ್ತನದಲ್ಲಿ ಬೆಳೆದವರು ನಾವೆಲ್ಲ.
ಹ್ಮ್
ಅಷ್ಟೇನು ಆಟ ಗೀಟ ಅಂದರೆ ಬೇಡ ಅಂತಿದ್ರು.
ಹ್ಮ್
ಆಗ ನಾವು ಚಿಕ್ಕದಿಂದ ಆಡ್ಕೊ ಬಂದಾಗ ಕಳ್ಸಿ ಅಂದ್ಬಿಟ್ಟು ನಮ್ಮ ಕೋಚ್ ಬಂದು ಹೇಳ್ದಾಗ ಆಗಿಂದ ಕಲ್ತವು ನಾವು.
ಹ್ಮ್ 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 ಹ್ಮ್
ನಮ್ಮ ಅಪ್ಪ ಅಮ್ಮನೂ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಮ್ ನಿಮ್ಮ ಅಪ್ಪ ಅಮ್ಮ ಏನ್ ಕೆಲಸ ಮಾಡ್ತಾ ಇದ್ದಾರೆ, ಏನ್ ಕೆಲಸ ಮಾಡಿ ತಮ್ಮನ್ನು ಓದಿಸ್ತಾ ಇದ್ದಾರೆ?
ನಮ್ಮ ಅಪ್ಪ ಅಮ್ಮ ಕೂಲಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ಕೂಲಿ ಕೆಲಸ ಮಾಡಿ ನಮ್ಮನ್ನ ಓದಿಸ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಓದಿಸ್ತಿದ್ದಾರೆ, ಯಾವುದ್ರಲ್ಲೂ ಕಡಿಮೆ ಮಾಡಿಲ್ಲ ನಮಗೆ.
ಹ್ಮ್ ಹ್ಮ್
ಸ್ಪೋರ್ಟ್ಸಲ್ಲ ಆದರೂ ಅಷ್ಟೇ, ಸ್ಪೋರ್ಟ್ಸಲ್ಲಿ ಎಷ್ಟು ಇಂಟ್ರೆಸ್ಟ್ ಇರ್ತದೆ ಅಷ್ಟರಲ್ಲಿ ಅಷ್ಟೇ ಓದೋದ್ರಲ್ಲೂ ಇಂಟ್ರೆಸ್ಟ್ ಆಗಿರಬೇಕು.
ಹ್ಮ್
ಇವ ಓದಿದರೆ ಆಟ ಅಂತ ಅಂದರು ನಮ್ಮಲ್ಲಿ.
ಹ್ಮ್ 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 ಹಾಗೆ ಈಗ ತಾವು ಹದಿನಾಲ್ಕು ವರ್ಷದೊಳಗಿನ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಸ್ವಿಯಲ್ಲಿ ಭಾಗವಹಿಸಿದಂಥ ಸಂದರ್ಭದಲ್ಲಿ ಆ ಕ್ರೀಡಾಕೂಟದಲ್ಲಿ ತಮ್ಮ ಪ್ರದರ್ಶನ ಹೇಗಿತ್ತು, ಯಾವ ತಂಡ ಎದುರಾಳಿಯಾಗಿತ್ತು, ಒಟ್ಟಾರೆಯಾಗಿ ಆ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ತಮಗೆ ಯಾವ ರೀತಿಯ ಬಹುಮಾನ ಸಿಕ್ತು?
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾವು ಹಿಮಾಚಲ್ ಪ್ರದೇಶಕ್ಕೆ ಹೋದೋ.
ಹ್ಮ್ ಹ್ಮ್
ಅಲ್ಲಿ ಲೀಗ್ ಮ್ಯಾಚಸ್ ಆಡಬೇಕು, ಆಮ್ಯಾಗ ಫ್ರೀ ಕ್ವಾರ್ಟರ್ ಆಡ್ಬೇಕು, ಆಮ್ಯಾಗ ಕ್ವಾರ್ಟರ್ ಫೈನಲ್, ಆಮ್ಯಾಗ ಸೆಮೀಸು, ಆಮ್ಯಾಗ ಫೈನಲು.
ಹ್ಮ್ ಹ್ಮ್ ಹ್ಮ್
ನಾವು ಫ್ರೀ ಕ್ವಾರ್ಟ್ರು ರಾಜಸ್ಥಾನ್ ಮೇಲೆ ಆಡ್ದೋ, ಕ್ವಾರ್ಟರ್ ಫೈನಲು ಕೋಲ್ಹಾಪುರ್ ಮೇಲೆ ಆಡ್ದೋ, ಸೆಮೀಸು ವೆಸ್ಟ್ ಬೆಂಗಾಲ್ ಮೇಲೆ ಆಡ್ದೋ, ಫೈನಲು ಮಹಾರಾಷ್ಟ್ರ ಮೇಲೆ ಆಡ್ದೋ.
ಹ್ಮ್ ಹ್ಮ್
ಮಹಾರಾಷ್ಟ್ರ ಮೇಲೆ ನಾವು ಎದುರ್ಕೊಂಡು ಅಷ್ಟು ಆಡಲಿಲ್ಲ, ಆದರೆ ಕ್ವಾರ್ಟರ್ ಫೈನಲ್ ಅಷ್ಟೇನು ಆಡಿರ್ಲಿಲ್ಲ. ಅದೇ ಒಂದು ಕಿಚ್ಗೆ ಆಡಬೇಕು, ನಾವು ಪ್ರದರ್ಶನ ಮಾಡಬೇಕು ಅಂತ ಅದೇ ಒಂದು ಕಿಚ್ಗೆ ನಾವು ಅಲ್ಲಿ ಆಡ್ದೋ. ವೆಸ್ಟ್ ಬೆಂಗಾಲ್ ಮೇಲೆ ಸೆಮೀಸ್ ಮೇಲೆ ಆರು ನಿಮಿಷ ಆಡಿಸಿದ್ದಕ್ಕೆ ಅದಕ್ಕೊಂದು ಕಪ್ ಕೊಟ್ಟಿದ್ರು ಬೆಸ್ಟ್ ಡಿಫೆಂಡರ್ ಅಂತ ನಮಗೆ.
ಹ್ಮ್ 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 ಅಂದ್ರೆ ಸತತ ಆರು ನಿಮಿಷಗಳ ಕಾಲ ತಾವು ಡಿಫೆಂಡ್ ಮಾಡೋದ್ರಿಂದ ನಿಮಗೆ ಬೆಸ್ಟ್ ಡಿಫೆಂಡರ್ ಅಂತ ಅವಾರ್ಡ್ ಕೂಡ ಕೊಡ್ತಾರೆ ಅಲ್ಲಿ.
ಹ್ಞೂ ಹ್ಞೂ
ಹ್ಮ್ ಹ್ಮ್ ಅಲ್ಲಿ ಯಾವ ರೀತಿಯ ಬಹುಮಾನ ಸಿಕ್ತು ತಮ್ಮ ತಂಡಕ್ಕೆ ಆಗಿರ್ಬೋದು, ತಮಗೆ ವೈಯಕ್ತಿಕವಾಗಿ?
ನಮ್ಗೆ ವೈಯಕ್ತಿಕವಾಗಿ ಬೆಸ್ಟ್ ಡಿಫೆಂಡರ್ ಅಂತ ಸಿಕ್ತು. ಆಮೇಲೆ ನಮ್ಮದು ಕರ್ನಾಟಕ ಸೆಕೆಂಡ್ ಪ್ಲೇಸ್ ಆಯಿತು. ಮಹಾರಾಷ್ಟ್ರ ಮೇಲೆ ಗೆಲ್ಲ ಮ್ಯಾಚೇ ಆದ್ರೂ ನಾವು ಭಯ ಪಟ್ಬಿಟ್ಟು ಆಡಿಸ್ಲಿಲ್ಲ ನಾವು.
ಹ್ಮ್ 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 ಆದ್ರೆ ಈಗ ತಾವು ಹೇಳಿದ್ರಿ, ಮೊದಲೆಲ್ಲ ಜಿಲ್ಲಾ ಮಟ್ಟ ಆಗಿರ್ಬೋದು, ರಾಜ್ಯ ಮಟ್ಟದಾಗಿರ್ಬೋದು, ನಮ್ಮ ರಾಜ್ಯದೊಳಗೆ ಬೇರೆ ಬೇರೆ ಸ್ಥಳಗಳಿಗೆ ಹೋಗಿ ಅಥವಾ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಆಡ್ತಾ ಇದ್ರಿ. ರಾಷ್ಟ್ರ ಮಟ್ಟಕ್ಕೆ ನಮ್ಮ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಹೋಗಿ ಅಲ್ಲಿ ಈ ತರ ಕ್ರೀಡಾಕೂಟದಲ್ಲಿ ಭಾಗವಹಿಸಿದಾಗ ಏನಾದ್ರು ತಮಗೆ ಗೊಂದಲ ಆಗಿರ್ಬೋದು, ಭಯ ಏನಾದ್ರು ಉಂಟಾಗಿತ್ತಾ?
ನಮಗೆ ಭಯ ಅಂದರೆ ಚಿಕ್ಕರಿಂದನೇ ಎಕ್ಸ್ಪೀರಿಯನ್ಸ್ ಇತ್ತಲ್ಲ, ಅಷ್ಟೇನೇನು ಭಯ ಆಗಿರ್ಲಿಲ್ಲ. ನಮ್ಗೆ ಚಿಕ್ಕರಿಂದ ಎಕ್ಸ್ಪೀರಿಯನ್ಸ್ ತುಂಬ ತುಂಬ ಮ್ಯಾಚ್ಗಳು ಆಡಿದ್ದೀವಿ.
ಹ್ಮ್ ಹ್ಮ್
ಅಷ್ಟೇನು ಭಯ ಏನಂದರೆ ಈಗ ಮ್ಯಾಚ್ ಅಂದರೆ ಮ್ಯಾಚ್ ಅಷ್ಟೇ ಅಷ್ಟೇ, ಏನು ಭಯ ಏನಿಲ್ಲ.
ಹ್ಮ್
ನೀರು ಊಟ ಎಲ್ಲ ಅಡ್ಜಸ್ಟ್ ಆಯ್ತಿರ್ಲಿಲ್ಲ.
ಹ್ಮ್
ನಮ್ಮದು ವಾತಾವರಣ ಎಲ್ಲ ಅಷ್ಟೇ ಅಡ್ಜಸ್ಟ್ ಮಾಡ್ಕೊತಿದ್ವು. ಆದರೆ ಇದು ನೀರು ಊಟ ಅಡ್ಜಸ್ಟ್ ಆಯ್ತಿರ್ಲಿಲ್ಲ ನಮಗೆ.
ಹ್ಮ್ ಹ್ಮ್
ಎದುರಾಳಿಗಳು ಅಂದರೆ ನಾವೆಲ್ಲ ಊಟ ಮಾಡ್ತಿದ್ದೆಲ್ಲ ಅಕ್ಕಪಕ್ಕ ಕೂತ್ಕೊಂಡೆಲ್ಲ ಮಾಡ್ತಿದ್ದೆವು.
ಹ್ಮ್
ಅದರಿಂದ ಹೊಸಿ ಅವರ ದೇಹ ನೋಡಿ, ಅವರು ಘಟ ನೋಡಿ ನಮ್ಗೆ ಹೊಸಿ ಭಯ ಆಯಿತು.
ಹ್ಮ್
ಆದರೆ ಅವಾಗ ಇವಾಗೇನಿಲ್ಲ.
ಹ್ಮ್ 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 ಅದೇ ರೀತಿ ತಾವು ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಹದಿನೆಂಟು ವರ್ಷದೊಳಗಿನ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲೂ ಸಹ ತಾವು ಕರ್ನಾಟಕ ತಂಡದಲ್ಲಿ ಭಾಗವಹಿಸಿ ಅಲ್ಲೂ ಕೂಡ ತಾವು ಪ್ರದರ್ಶನವನ್ನ ನೀಡಿ ಬಂದ್ರಿ. ಅಲ್ಲಿ ಯಾವ ರೀತಿ ತಮಗೆ ಬಹುಮಾನ ಸಿಕ್ತು?
ನಮಗೆ ಈ ಡಿಸೆಂಬರು ಈ ಇಪ್ಪತ್ತಾರರಿಂದ ಮೂವತ್ತು ಗಂಟೆ ನಮಗೆ ಛತ್ತೀಸ್ಗಢಲ್ಲಿ ಮ್ಯಾಚ್ ಇತ್ತು.
ಹ್ಮ್
ಆ ಛತ್ತೀಸ್ಗಢಲ್ಲಿ ಲೀಗ್ ಮ್ಯಾಚಸ್ಸು ಅಷ್ಟೇನು ಟಫ್ ಇರಲಿಲ್ಲ.
ಹ್ಮ್
ಆದರೆ ಆಂಧ್ರ ಪ್ರದೇಶ ಟಫ್ ಇತ್ತು.
ಹ್ಮ್
ಫ್ರೀ ಕ್ವಾರ್ಟರ್ ನಾವು ಗುಜರಾತ್ ಮೇಲೆ ಆಡ್ದೋ, ಕ್ವಾರ್ಟರ್ ಫೈನಲ್ ಹರಿಯಾಣ ಮೇಲೆ ಆಡ್ದೋ, ಸೆಮೀಸ್ ಮಹಾರಾಷ್ಟ್ರ ಮೇಲೆ ಬೀಳ್ತು. ಮಹಾರಾಷ್ಟ್ರ ಮೇಲೆ ಸೋತ್ಬಿಟ್ಟು. ಆದರೆ ಮೂರನೇ ಪ್ಲೇಸ್ಗೆ ಡೆಲ್ಲಿ ಮೇಲೆ ಆಡ್ದೋ. ಡೆಲ್ಲಿ ಮೇಲೆ ನಾವು ಹನ್ನೆರಡು ಸೆಕೆಂಡ್ಗೆ ಬಿದ್ಬಿಟ್ಟು ಔಟ್ ಆಗ್ಬಿಟ್ವು. ನಾವು ಅವ್ರನ್ನ ಹನ್ನೆರಡು ಸೆಕೆಂಡ್ಗೆ ಡೆತ್ ಔಟು ಫಸ್ಟ್, ಅದಕ್ಕೆ ಹನ್ನೆರಡು ಔಟ್ಗೆ ಹನ್ನೆರಡು ಸೆಕೆಂಡ್ಗೆ ನಾವು ಇದು ಮಾಡಬೇಕು ಅಂದ್ಬಿಟ್ಟು ಎಂಟು ಸೆಕೆಂಡ್ಗೆ ಅವ್ರನ್ನ ನಾವು ಹಿಡ್ದು.
ಹ್ಮ್
ಅದರಿಂದ ನಮ್ಮ ಕರ್ನಾಟಕ ಮೂರನೇ ಪ್ಲೇಸ್ ಆಗಿ ಕಂಚು ಪದಕ ತೆಗೆದುಕೊಳ್ತು ಈ ವರ್ಷ.
ಹ್ಮ್ ಹ್ಮ್ ಅಂದ್ರೆ ಇದು ಛತ್ತೀಸ್ಗಢದಲ್ಲಿ ನಡೆದಂತ ರಾಷ್ಟ್ರಮಟ್ಟದ ಕ್ರೀಡಾಕೂಟ ಆಗಿತ್ತು. ಅಲ್ಲಿ ತಮ್ಮ ಕರ್ನಾಟಕ ತಂಡಕ್ಕೆ ಮೂರನೇ ಸ್ಥಾನ ಪಡ್ಕೋತೀರಾ, ಜೊತೆಗೆ ಕಂಚಿನ ಪದಕ ಕೂಡ ತಮ್ಗೆ ಲಭಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ತಾವು ಈ ರೀತಿ ನಾಲ್ಕನೇ ತರಗತಿಯಿಂದ kho kho ಆಟದಲ್ಲಿ ತೊಡಗಿಸ್ಕೊಂಡು ಪ್ರಸ್ತುತ ಎರಡು ಬಾರಿ ರಾಷ್ಟ್ರಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಒಂದು ಬಾರಿ ಕರ್ನಾಟಕ ತಂಡದ ನಾಯಕರಾಗಿ ಪ್ರತಿನಿಧಿಸಿ ಈಗ ಪ್ರಸ್ತುತ ಕರ್ನಾಟಕ ತಂಡದಲ್ಲಿ ಒಂದು ಆಟಗಾರರಾಗಿ ಭಾಗವಹಿಸಿ ಬಹುಮಾನಗಳನ್ನ ಪದಕಗಳನ್ನ ಗಳಿಸ್ಕೊಂಡಿದ್ದು ತಮ್ಮ ಶಾಲೆಯವರಿಗೆ ಎಷ್ಟು ಖುಷಿ ನೀಡಿದೆ, ತಮ್ಮ ಜೊತೆ ಯಾವ ರೀತಿ ಖುಷಿಯನ್ನು ಹಂಚ್ಕೊಂಡ್ರು?
ನಮ್ಮ ಶಾಲೆಯಲ್ಲಿ ಎಲ್ಲರಿಗೂ ಒಂದು ಖುಷಿ ನೀಡಿದೆ, ಒಂದು ಹೆಮ್ಮೆ ಇರೋ ಒಂದು ವಿಷಯ ಇದು.
ಹ್ಮ್
ನಮ್ಮ ಸಂಸ್ಥೆಯವ್ರು ಸಪೋರ್ಟ್ ಮಾಡ್ತಾರೆ, ನಮ್ಮ ಸಂಸ್ಥೆಯವರು, ಆಮ್ಯಾಕ ನಮ್ಮ ಸ್ಕೂಲ್ ಟೀಚರ್ಸ್ಗಳು, ಫ್ರೆಂಡ್ಗಳು, ಹಾಸ್ಟೆಲ್ ಇರೋರು, ಸಿಬ್ಬಂದಿಗಳು ಎಲ್ಲರಿಂದನೂ ಸಪೋರ್ಟ್ ಮಾಡಿದ್ರು ನಮ್ಮ ಸ್ಪೋರ್ಟ್ಸ್ಗೆಲ್ಲ.
ಹ್ಮ್ ಹ್ಮ್
ಅವ್ರಿಗೆಲ್ಲ ತುಂಬ ಖುಷಿಯಾಗಿದೆ ಒಟ್ಟಿಗೆ.
ಹ್ಮ್
ನಮ್ಮ ಸ್ಕೂಲಿಂದ ಈ ಥರ ಒಬ್ಬ ವಿದ್ಯಾರ್ಥಿ ಆಡೋನಲ್ಲ ಅಂತ ಅನ್ನೋದೊಂದು ಖುಷಿ ಇದೆ ಅವ್ರಿಗೆ.
ಹ್ಮ್ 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 ಅದೇ ರೀತಿ ತಮ್ಮ ಈ ಕ್ರೀಡಾಸಕ್ತಿಗೆ, ಓದಿನ ಆಸಕ್ತಿಗೆ ಕುಟುಂಬದವರ ಸಹಕಾರನೂ ಇತ್ತು. ಅವ್ರಿಗೆ ಎಷ್ಟು ಖುಷಿ ನೀಡಿದೆ ಈ ರೀತಿ ತಾವು ರಾಷ್ಟ್ರಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಪದಕಗಳನ್ನು ಗಳಿಸ್ಕೊಂಡಿದ್ದಾಗಿರ್ಬೋದು, ಬಹುಮಾನ ಪಡ್ಕೊಂಡಿದ್ದಾಗಿರ್ಬೋದು, ಅವ್ರಿಗೆ ಎಷ್ಟು ಖುಷಿ ನೀಡಿದೆ?
ನಮ್ಮ ಅಪ್ಪ ಅಮ್ಮ ಅವ್ರಿಗೆ ತುಂಬ ಖುಷಿಯಾಗಿದೆ.
ಹ್ಮ್
ಊರಲ್ಲಿ ಹೋದರೆ ಇವನ್ ಮಗ ಆಡ್ದ ಅಂತ ಅನ್ನೋದೊಂದು ಹೆಸರಿದೆ ಊರಲ್ಲೆಲ್ಲ.
ಹ್ಮ್ ಹ್ಮ್ ಹ್ಮ್
ಊರಲ್ಲಿ ನಮ್ಮ ಅಪ್ಪ ಅಮ್ಮ ಓಡಾಡಿದ್ರೆ ಒಂಥರ ಹೆಮ್ಮೆ.
ಹ್ಮ್
ಊರಲ್ಲಿ ಈ ಥರ ಯಾರೂ ಹೋಗಿರ್ಲಿಲ್ಲ, ನಾವೇ ಮೊದಲಾಗಿ ಹೋಗಿರೋದು.
ಹ್ಮ್ ಹ್ಮ್
ಊರಲ್ಲೂ ಅಷ್ಟೇ, ಮನೇಲೂ ಅಷ್ಟೇ ತುಂಬ ಹೆಮ್ಮೆ ಪಡ್ತಾರೆ ನಾವು ನಂಬ್ಕೊಂಡ್ರೆ.
ಹ್ಮ್ ಹ್ಮ್ ಹ್ಮ್
ಈ ಛತ್ತೀಸ್ಗಢದಲ್ಲಿ ನಡೆದ ರಾಷ್ಟ್ರ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಕರ್ನಾಟಕ ತಂಡವನ್ನು ಮತ್ತೆ ಖೇಲೋ ಇಂಡಿಯಾಗೆ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನಾನು ಸಹ ಒಬ್ಬ. ತಮಿಳ್ನಾಡಲ್ಲೇ ಇದೆ, ಅಲ್ಲಿಗೆ ನಾನು ಭಾಗವಹಿಸ್ತಿದ್ದೇನೆ. ತುಂಬ ಖುಷಿ ಆಯ್ತಿದೆ. ಈ ವರ್ಷನೇ ಅಂಡರ್ ಏಯ್ಟೀನ್ಗೆ ಆಗಿರೋದು, ಆಮ್ಯಾಕೆ ಖೇಲೋ ಇಂಡಿಯಾ ಆಡ್ತಿರೋದು ತುಂಬ ಖುಷಿ ಆಗ್ತಿದೆ. ನಮಗಂತೂ ನಾವು ಆ ಸೆಲೆಕ್ಷನ್ ಆಯ್ತೀನಿ ಅಂತಲೇ ಅನ್ಕೊಂಡಿರ್ಲಿಲ್ಲ, ಎಲ್ಲೋ ಸೆಲೆಕ್ಷನ್ ಆಗಲ್ಲ ಅಂತ ಅಂದ್ಕೊಂಡು ಹೋಗಿದ್ದು.
ಹ್ಮ್ ಹ್ಮ್
ಆದರೂ ಸೆಕೆಂಡ್ ಪಿ ಯು ಸಿ ಅವರು, ಫಸ್ಟ್ ಇಯರ್ ಡಿಗ್ರಿ ಅವರೆಲ್ಲ ಬಂದಿದ್ದರು.
ಹ್ಮ್
ಆದ ಅದರಲ್ಲಿ ನಾನು ನಾನೊಬ್ಬ ಆಗಿದ್ದೀನಿ ಅಂದರೆ ಒಂದು ಹೆಮ್ಮೆ ನನಗೆ. ನಾನು ಆಗಿದ್ದೀನಿಲ್ಲ ಅಂತ ನಂಗೊಂದು ಖುಷಿ, ತುಂಬ ಖುಷಿ.
ಹ್ಮ್ ಪ್ರಿಯ ಕೇಳುಗರೆ, ಹಾಗೇನೆ ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ವಿಜಯರವರ ದೈಹಿಕ ಶಿಕ್ಷಕರಾದಂಥ ಶ್ರೀಯುತ ಸಂಜಯ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಹಾ ಸರ್, ಮೊದಲಿಗೆ ತಮಗೂ ಅಭಿನಂದನೆಗಳು. ತಮ್ಮ ಶಾಲೆಯ ವಿದ್ಯಾರ್ಥಿ ಈ ರೀತಿ kho kho ಕ್ರೀಡೆಯಲ್ಲಿ ತೊಡಗಿಸ್ಕೊಂಡು ರಾಷ್ಟ್ರ ಮಟ್ಟಕ್ಕೆಲ್ಲ ಹೋಗಿ ಭಾಗವಹಿಸಿ ಪದಕಗಳನ್ನು ಗಳಿಸ್ತಾ ಬರ್ತಾ ಇರೋದು ತಮ್ಗೆ ಎಷ್ಟು ಖುಷಿ ನೀಡಿದೆ ತಮ್ಮ ಈ ವಿದ್ಯಾರ್ಥಿಯನ್ನ ನೋಡಿ?
ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕಂತಂದರೆ ಇವನು ನನ್ನ ಜೊತೆಗೆ ಅಂತಂದರೆ ನನ್ನ ಊರಿನವನೇ ಇವನು ಸಹ. ಅಂದರೆ ನಾನು ಮೂಲತಃ ಹರದನಹಳ್ಳಿ ಗ್ರಾಮದಿಂದ ಬಂದಿರೋದು. ಅಲ್ಲಿಂದ ಎರಡು ವರ್ಷ ಆಯಿತು ನಾನು ಒಂದು ಚಂದ್ರಮೌಳೇಶ್ವರ ಶಾಲೆಗೆ ಬಂದು. ಈ ಹುಡುಗನು ಸಹ ಹರದನಹಳ್ಳಿಯಲ್ಲೇ ಓದ್ತಿದ್ದ. ನನಗೆ ಯಾವಾಗ ಬಿ ಪಿ ಎಡ್ ಮುಗಿಸ್ಕೊಂಡು ನಾನು ಸಹ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಇಲ್ಲಿಗೆ ಬಂದೆ. ಅವಾಗ ಈ ಹುಡುಗ ಏನಾಯಿತು ಅಂತಂದರೆ ನನ್ನ ಜೊತೆಗೇ ಓದಬೇಕು. ನಾನು ಅವ್ರಿಗೆ ಇವಾಗ ದೈಹಿಕ ಶಿಕ್ಷಣ ಶಿಕ್ಷಕರಾಗಿದ್ದೀನಿ, ಮುಂಚೆಯಿಂದನೂ ನಾನು ಅವನಿಗೆ ಒಬ್ಬ ತರಬೇತುದಾರನಾಗಿ ಕೆಲಸ ಮಾಡಿದ್ದೀನಿ ಹರದನಹಳ್ಳಿನಿ. ಅವನು ಮೂಲತಃ ನಾಲ್ಕನೇ ತರಗತಿಯಲ್ಲಿ ಒಂದು ಹುಡುಗ ಓಡಾಡ್ಕೊಂಡು ನಿಂತಿದ್ದ. ನಾನು ಅವ್ನು ನೋಡಿರಲಿಲ್ಲ, ಏನು ಈ ಹುಡುಗ ಇಷ್ಟೊಂದು ಚೆನ್ನಾಗಿ ಓಡಾಡ್ತಾನಲ್ಲ ಅಂತ ನಾನೇನು ಮಾಡಿ ಅವ್ನ ಪ್ರತಿಭೆನ ಗುರುತಿಸ್ದೆ. ಇವನನ್ನು kho kho ಗೆ ಹಾಕೊಟ್ರೆ ಸ್ವಲ್ಪ ಬೆಳಿಬಹುದು ಇವನು ಅಂತಂದ್ಬಿಟ್ಟು ನಾನೇನು ಮಾಡಿದೆ, ಅವನನ್ನು kho kho ಗೆ ಹಾಕೊಳಕ್ಕೆ ಮಾಡಿದೆ. ಆದರೆ ಇವನು ಆಸಕ್ತಿ ತೋರಲಿಲ್ಲ. ಯಾಕಂತಂದರೆ ಅವನಿಗೆ kho kho ಅಂತಂದ್ರೆ ಏನೋದೇ ಗೊತ್ತಿರಲಿಲ್ಲ, ಸಣ್ಣ ಹುಡುಗ ಅಲ್ವಾ. ಹಾಗಾಗಿ ನಾನು ಅವ್ನು ನಾಲ್ಕನೇ ತರಗತಿಯಿಂದನೇ ಅವನಿಗೆ kho kho ಟ್ರೈನ್ ಅಪ್ ಮಾಡಿ ಐದನೇ ತರಗತಿಗೆ ಅವನಿಗೆ ಚೆನ್ನಾಗಿ kho kho ಕಲ್ತ, ಅವನಲ್ಲಿರೋ ಆಸಕ್ತಿಗೆ ಚೆನ್ನಾಗಿ ಕಲ್ತ್ಬಿಟ್ಟ. ಅದೇನಾಯಿತು ಅಂತಂತಂದರೆ ನನಗೆ ಡಿಪಾರ್ಟ್ಮೆಂಟ್ ಗೇಮ್ಗಳ ಬಗ್ಗೆ ಗೊತ್ತಿರಲಿಲ್ಲ, ಅಂತಂದರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬಗ್ಗೆ. ಐದನೇ ತರಗತಿಗೆ ಏನು ಮಾಡಿದೆ, ಅವನು kho kho ಗೆ ಹಾಕೋಬಿಟ್ಟ, ಡಿವಿಷನ್ಗೆ ಸೆಲೆಕ್ಷನ್ ಆಗಿಬಿಟ್ಟ. ಡಿ ಡಿ ಪಿ ಆಫೀಸ್ಗೆ ನಾವು ಡಾಕ್ಯುಮೆಂಟ್ಗಳನ್ನ ತೊಗೊಂಡೋಗ್ಬೇಕು, ಯಾರ್ಯಾರು ಡಿವಿಷನ್ ಸೆಲೆಕ್ಷನ್ ಆಗ್ತಾರೆ ಮಕ್ಕಳದು. ನಾವು ವೆರಿಫಿಕೇಷನ್ಗೆ ಅಂತ ತಗೊಂಡೋಗ್ಬೇಕಾದ್ರೆ ಏನಾಯಿತು ಅಂತಂದರೆ, ಇವ್ನು ಹೇಗೆ ಆಡಿಸಿದ್ರಿ, ಇವನು ಐದನೇ ತರಗತಿಗೆ ಆಡೋಂಗಿಲ್ವಲ್ಲ ಅಂತ ಅಂದ್ಬಿಟ್ಟು ಏನು ಮಾಡಿದ್ರು, ಅಲ್ಲಿರುವಂತಹ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಚಾರ್ಜ್ ಮಾಡ್ತಾರೆ. ಆವಾಗ ಏನೋ ಹಾಗೆ ಬೇಡ ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ಬಂದ್ಬಿಟ್ಟು, ಅದಾದ ನಂತರ ಏನು ಮಾಡಿದೆ, ಚೆನ್ನಾಗಿ ಅದೇ ತರಹ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ದೆ. ನಾನು ಸಹ ಅದೇ ಥರ ಪ್ರಾಕ್ಟೀಸ್ ಮಾಡಿಸ್ದೆ. ಬೆಳಿಗ್ಗೆಯಿಂದ ಮತ್ತು ಸಾಯಂಕಾಲ ಟೈಮು ನಾಲ್ಕು ಸ್ಕೂಲ್ ಮುಗಿಸ್ಕೊಂಡು ಬಂದ ತಕ್ಷಣ ಅವನಿಗೆ ಪ್ರಾಕ್ಟೀಸ್ ಶುರು ಮಾಡ್ತಿದ್ದೆ. ಒಂದು ಆರು ಏಳು ಗಂಟೆ ತನಕ ಫೆಡ್ಲೈಟ್ ಹಾಕ್ಸ್ಕೊಂಡು ಪ್ರಾಕ್ಟೀಸ್ ಮಾಡ್ತಿದ್ದ. ತದನಂತರ ಆರನೇ ತರಗತಿಗೆ ಅವನೇನು ಮಾಡ್ದ ಅಂತಂದರೆ ನ್ಯಾಷನಲ್ಸ್ ಆದ. ಅಂತಂದರೆ ಮಹಾರಾಷ್ಟ್ರದ ಸತಾರದಲ್ಲಿ ನಡೆದಂತಹ ಡಿಪಾರ್ಟ್ಮೆಂಟ್ ಗೇಮ್ ನ್ಯಾಷನಲ್ಸ್ನ ರೆಪ್ರೆಸೆಂಟ್ ಮಾಡ್ದ, ಕರ್ನಾಟಕ ಟೀಮ್ನ ರೆಪ್ರೆಸೆಂಟ್ ಮಾಡ್ದ. ಏಳನೇ ತರಗತಿ ಬಂದಾಗ ಕೊರೋನಾ ಬಂತು ಎರಡು ಸಾವಿರದ ಇಪ್ಪತ್ತರಲ್ಲಿ. ತದನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹಿಮಾಚಲ ಪ್ರದೇಶದಲ್ಲಿ ನಡೆದಂತಹ thirty first sub juniors nationals kho kho championship ಅವನು ಕರ್ನಾಟಕ ಟೀಮ್ನ ರೆಪ್ರೆಸೆಂಟ್ ಮಾಡ್ದ. ಅಲ್ಲಿ ಇವನ ಒಂದು ಪ್ರದರ್ಶನ ಹೇಗಿತ್ತಪ್ಪ ಅಂತಂತಂದರೆ, ಇವನ ಪ್ರದರ್ಶನ ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಅವನಿಗೆ ಒಂದು ಬೆಸ್ಟ್ ಡಿಫೆಂಡರ್ ಅಂತ ಒಂದು ಟ್ರೋಫಿಯನ್ನು ಕೊಟ್ಟಿದ್ದಾರೆ. ಹಾಗೂ ಇವನು ಅಲ್ಲಿಗೆ ಕರ್ನಾಟಕ ತಂಡದ ನಾಯಕನಾಗಿ ಪ್ರತಿನಿಧಿಸಿರೋದು ನನಗೊಂದು ತುಂಬ ಸಂತೋಷ ಸಂಭ್ರಮ. ಯಾಕಂತಂತಂದರೆ ನನ್ನ ಒಂದು ವಿದ್ಯಾರ್ಥಿ, ನನ್ನ ಒಂದು ಜೂನಿಯರ್ಸ್ ಒಂದು ಕರ್ನಾಟಕ ತಂಡದ ನಾಯಕನಾಗಿದ್ದಾನೆ ಅಂತಂದರೆ ನನಗೂ ತುಂಬ ಹೆಮ್ಮೆ ಪಡುವಂತಹ ಒಂದು ವಿಷಯ ಅಲ್ವಾ. ಅದಾದ ನಂತರ ನಾನು madapura ದಲ್ಲಿರುವಂತಹ ಒಂದು ಎಸ್ ಸಿ ಎಮ್ ಎಸ್ ಸ್ಕೂಲ್ಗೆ ನಾನು ಟೀಚರಾಗಿ ಬಂದೆ. ಆದರೆ ಇವನು ಹತ್ತನೇ ತರಗತಿಯಲ್ಲಿದ್ದಾಗ ನಾನು ನಮ್ಮ ಸರ್ ಎಲ್ಲಿರ್ತಾರೆ ಅಲ್ಲೇ ನಾನು ಇರಬೇಕು, ನಾವು ಇಲ್ಲಿ ಬಿಟ್ಟು ನಾನು ಇರೋಕ್ಕಾಗಲ್ಲ ಅಂತಂತ ಏನು ಮಾಡ್ದೆ ಅಂತಂದರೆ ಇಲ್ಲಿಗೆ ಬಂದ. ಮತ್ತೆ ನನ್ನ ಒಂದು ಶಿಕ್ಷಣವನ್ನು ಪಡ್ಕೊಂಡು ಇನ್ನೂ ಉನ್ನತವಾಗಿ ಬೆಳೆದ. ಇವಾಗ ಛತ್ತೀಸ್ಗಢದಲ್ಲಿ ನಡೆದಂತಹ ಒಂದು ಜೂನಿಯರ್ ನ್ಯಾಷನಲ್ಸ್ kho kho ಚಾಂಪಿಯನ್ಶಿಪ್ಗೆ ಕರ್ನಾಟಕ ತಂಡವನ್ನು ಪ್ರತಿನಿಧಿಸ್ತಾನೆ. ಅಂಡರ್ ಏಯ್ಟೀನ್ ಅಂತಂದರೆ ನಿಮಗೂ ಗೊತ್ತಿರುತ್ತೆ, ಅಂಡರ್ ಏಯ್ಟೀನ್ ಅಂತಂದರೆ ಹದಿನೆಂಟು ವರ್ಷ ಒಳಪಟ್ಟಂತಹ ಯುವಕರು. ಅಂದರೆ ಹದಿನೆಂಟು ವರ್ಷ ಅಂತಂತಂದರೆ ಫಸ್ಟ್ ಇಯರ್ ಡಿಗ್ರಿ ಅವರು ಬರ್ತಾರೆ, ಸೆಕೆಂಡ್ ಪಿ ಯು ಸಿ ಅವರು ಇರ್ತಾರೆ ಆಲ್ಮೋಸ್ಟು. ಇವನು ಓದ್ತಿರೋದು ಟೆಂತು ಅಂತಂದರೆ ಇವನು ಏಜು ಚಿಕ್ಕದು, ಇವನು ಅವರೊಳಗಡೆ ಸೆಲೆಕ್ಷನ್ ಆಗ್ತಾನೆ ಅಂತಂದರೆ ಅದು ಕಷ್ಟದ ಮಾತೆ.
ಇವನ ಆಟ ಹೇಗಿತ್ತು ಅಂತಂತಂದರೆ ಅಂಡರ್ ಏಯ್ಟೀನ್ಗೆ ಸೆಲೆಕ್ಷನ್ ಆಗಿದ್ದಾನೆ ಅಂತಂದರೆ ಇವನ ಆಟ ಹೇಗಿದೆ ಅಂತ ನಾವು ಇದರಲ್ಲೇ ನಾವು ತಿಳ್ಕೊಬೇಕಾಗುತ್ತೆ ಅಂತ ನಮ್ಮ ಶಾಲೆಯಲ್ಲೂ ಸಹ ನಾವು ತುಂಬ ಖುಷಿಪಟ್ಟು under eighteen selection under fourteen ಆಗಿದೆ ಅಂತಂದರೆ ಓಕೆ, ಯಾಕಂತಂದರೆ ಹದಿನಾಲ್ಕು ವರ್ಷ ಒಳಪಟ್ಟವರು ಅಂತಂದರೆ ಎಲ್ಲ ಹಾಗೆ ಆಗ್ತಾರೆ.
ಹ್ಮ್ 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 ಹ್ಮ್
ಅದೇ ಹದಿನೆಂಟು ವರ್ಷ ಒಳಪಟ್ಟವರು ಅಂತಂದರೆ ಫಸ್ಟ್ ಇಯರ್ ಡಿಗ್ರಿ ಅವ್ರ ಜೊತೆ ಕಾಂಪೀಟ್ ಮಾಡಿ ಇವನು ಈ ಒಂದು ಅಂಡರ್ ಏಯ್ಟೀನ್ ಒಳಗಡೆ ಕರ್ನಾಟಕ ಟೀಮ್ ಒಳಗಡೆಗೆ ಸೆಲೆಕ್ಷನ್ ಆಗಿದ್ದಾನೆ ಅಂತಂದರೆ ನಮಗೆ ಹೇಳ್ಕೊಳಕ್ಕಾಗ್ದಂತಹ ಒಂದು ತುಂಬ ಸಂತೋಷ.
ಹ್ಮ್
ನಾವು ನಮ್ಮ ಶಾಲೆಯಲ್ಲೆಲ್ಲ ತುಂಬ ಸಂಭ್ರಮ ಪಟ್ಟು, ನಮ್ಮ ಸಂಸ್ಥೆಯವರು ಅಷ್ಟೇ ತುಂಬ ಖುಷಿಪಟ್ಟರು, ತಮ್ಮ ಖುಷಿಯನ್ನು ಹಂಚ್ಕೊಂಡ್ರು ಅವರು.
ಹ್ಮ್ ಅಂದರೆ ಆಗೋದಿಲ್ಲ ಒಳ್ಳೇದಕ್ಕೆ ಅನ್ನೋ ರೀತಿ ಅವರು ಐದನೇ ತರಗತಿಯಲ್ಲಿದ್ದಾಗ ಅವರು ವಿಭಾಗೀಯ ಮಟ್ಟಕ್ಕೆ ಆಯ್ಕೆ ಆಗ್ದಿದ್ದೆ ಅವ್ರಿಗೊಂದು ಟರ್ನಿಂಗ್ ಪಾಯಿಂಟ್ ಆಯಿತು.
ಇಷ್ಟು ಹೇಳ್ಬೋದು ನಾನು. ಹ್ಞೂ ಹೌದು
ಅದು ಈ ರೀತಿ ರಾಷ್ಟ್ರ ಮಟ್ಟಗಳಲ್ಲಿ ಆಡಲಿಕ್ಕೆ ಅವ್ರಿಗೊಂದು ಛಲವನ್ನು ನೀಡ್ತು ಅಂತ ಹೇಳ್ತಾ ಇದ್ದೀರಾ.
ಹೌದು, ಅದೊಂದು ಹೇಳ್ಬೋದು.
ಹೌದು.
ಅವನಲ್ಲಿ ಯಾವಾಗ ಡಿ ಡಿ ಪಿ ಆಫೀಸ್ ಕರ್ಕೊಂಡೋಗಿ ವಾಪಸ್ ಕಳಿಸಿದ್ರು ಆವಾಗಲೇ ಅವನಿಗೆ ಒಂದು ಛಲ ಬಂದ್ಬಿಡ್ತು, ನನ್ನನ್ನು ಕರ್ಕೊಂಡೋಗ್ಲಿಲ್ವಲ್ಲ, ಡಿವಿಷನ್ಗೆ ಆಡಿಸ್ಲಿಲ್ವಲ್ಲ, ಅವಮಾನ ಆಯ್ತಲ್ಲ ನನಗೆ ಅಂತ ಅಂದ್ಬಿಟ್ಟು ಅದೇ ಒಂದು ಛಲದಿಂದ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ದ.
ಹ್ಮ್ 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 ಹ್ಮ್
ನಾನು ಅಷ್ಟೇ ಚೆನ್ನಾಗಿ ತರಬೇತಿ ಕೊಟ್ಟೆ.
ಹ್ಮ್
ಅವನ ಆಟ ಪರಿಶ್ರಮ ಆಗಿತ್ತು. ಅವನು ಆರನೇ ತರಗತಿಗೆ ನ್ಯಾಷನಲ್ಸ್ ಆಡ್ಕೊಂಡು ಬಂದ.
ಹ್ಮ್ ಧನ್ಯವಾದಗಳು ಸರ್, ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ.
ಹಾಂ, thank you thank you sir.
ಹಾಗೇನೆ ವಿಜಯ್ ಅವರೇ, ಈಗ ಪ್ರಸ್ತುತ ತಾವು ಎಸ್ ಎಸ್ ಎಲ್ ಸಿ ಶಿಕ್ಷಣ ಪಡ್ಕೋತಾ ಇದ್ದೀರಾ. ಈ ಓದು ಮತ್ತು ಕ್ರೀಡೆ ಎರಡನ್ನೂ ಯಾವ ರೀತಿ ನಿರ್ವಹಣೆ ಮಾಡ್ತಾ ಹೋಗ್ತಾ ಇದ್ದೀರಾ ಪ್ರಸ್ತುತ?
ನಮ್ಮದು ಅಂದರೆ ಓದು ಅಂದರೆ ಐದು ಗಂಟೆಗೆ ಎದ್ದು ಏಳು ಗಂಟೆ ಗಂಟೆ ಓದೋದು.
ಹ್ಮ್ ಹ್ಮ್
ಈಗ ಎಕ್ಸಾಮ್ ಟೈಮಲ್ಲಿ, ಎಕ್ಸಾಮ್ ಟೈ ಇಲ್ದಿರೋ ಟೈಮಲ್ಲಿ ಐದು ಗಂಟೆಯಿಂದ ಆರು ಗಂಟೆ ಗಂಟೆ ಓದು, ಆರು ಗಂಟೆಯಿಂದ ಪ್ರಾಕ್ಟೀಸ್ ಜಾಕಿಂಗ್ಗೆ ಹೋಗಿದ್ದು ಬಂದು ಬೆಳಗ್ಗೆ ಏಳುವರೆ ಇಂದ ಒಂಬತ್ತುವರೆ ಹತ್ತು ಗಂಟೆ ಗಂಟೆ ಪ್ರಾಕ್ಟೀಸ್, ಇನ್ನು ಸಾಯಂಕಾಲ ಮೂರು ಗಂಟೆಯಿಂದ ಆರು ಗಂಟೆ ಗಂಟೆ ಪ್ರಾಕ್ಟೀಸ್ ಮಾಡಿ ಇನ್ನು ಸಹ ಅಲ್ಲಿ ಸಾಯಂಕಾಲ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಇಲ್ಲ ಹತ್ತು ಗಂಟೆ ಅಷ್ಟೊತ್ತಿಗೆ ಓದೋದು.
ಹ್ಮ್ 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 ಹಾಗಿದ್ರೆ ತಮ್ಮ ಭವಿಷ್ಯದಲ್ಲಿ ಏನನ್ನ ಗುರಿಯಾಗಿಟ್ಕೊಂಡು ತಮ್ಮ ಜೀವನದಲ್ಲಿ ಯಶಸ್ಸನ್ನ ಕಾಣಬೇಕು ಅಂತ ಅನ್ಕೊಂಡಿದ್ದೀರಾ?
ನಾನು ಆರ್ಮಿ ಆಗಬೇಕು ಅಂತ ತುಂಬ ಆಸೆ ಕಂಡಿದ್ದೀನಿ, ಆಗಬೇಕು ಅಂತ ಈಗಲೂ, ಆದರೆ ಮುಂದೆ ಆಗ್ತೀನಿ.
ಹ್ಮ್ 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 ಯಾವ ರೀತಿ ಈಗ್ಲಿಂದನೇ ತಯಾರಿ ಮಾಡ್ಕೋತಾ ಇದ್ದೀರಾ ಆರ್ಮಿಗೆ ಸೇರ್ಕೊಳ್ಳೋಕೆ?
ಆರ್ಮಿ ಆಗಕ್ಕೆ ಸ್ಪೋರ್ಟ್ಸ್ ಅನ್ನೋದು ಇಂಪಾರ್ಟೆಂಟು ತುಂಬ.
ಹ್ಮ್ ಹ್ಮ್ ಹ್ಮ್
ಈಗಲಿಂದ ನಾನು ತಯಾರಿ ಆಗ್ತಿದ್ದೀನಿ, ಅದ್ರ ಜೊತೆ ಓದೂ ನಡ್ಸ್ಕೊ ಹೋಗ್ತಿದ್ದೀನಿ.
ಹ್ಮ್ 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 ನೀವು ಸೈನ್ಯಕ್ಕೆ ಸೇರಬೇಕು ಅನ್ನೋ ಕನಸು ಈಡೇರಲಿ, ತಮ್ಮ ಶೈಕ್ಷಣಿಕ ಜೀವನಕ್ಕೂ ಅದರ ಭವಿಷ್ಯಕ್ಕೂ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you sir.
ಬಹಳ ಸಂತೋಷ ವಿಜಯ್ ಅವರೇ, ಸಾಕಷ್ಟು ವಿಚಾರಗಳನ್ನು ತಮ್ಮ kho kho ಕ್ರೀಡೆಯ ಕುರಿತು ಅನುಭವವನ್ನು ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದೀವಿ. ಆ ಕೊನೆಯದಾಗಿ ತಮ್ಮ ಮಾತುಗಳನ್ನ ಕೇಳ್ತಿರುವಂಥ ತಾಲೂಕಿನ ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ಒಟ್ಟಾರೆಯಾಗಿ ಸಮುದಾಯದ ಜನತೆಗಾಗಿರ್ಬೋದು, ಕೊನೆಯದಾಗಿ ತಾವೇನು ಕಿವಿ ಮಾತು ಅಥವಾ ಸಲಹೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ?
ಎಲ್ಲ ತಂದೆ ತಾಯಿ ಹೇಳ್ತಾರೋ ಒಂದು ಮಾತಿದು ಅಂದರೆ ನಂತರನೇ ಸಾಧನೆ ಮಾಡಬೇಕು ಮಕ್ಕಳು. ತಂದೆ ತಾಯಿ ಸಪೋರ್ಟ್ ಆಗಿದ್ರೆ ಎಲ್ಲ ಸಾಧ್ಯ. ಆಮ್ಯಾಕ ಇದೊಂದೇ ಎಲ್ಲ ಅವರಲ್ಲಿ ಇರುವಂಥ ಪ್ರತಿಭೆಯನ್ನು ಗುರುತಿಸ್ಬೇಕು. ಗುರುತಿಸಿ ಯಾ ಯಾವುದ್ರಲ್ಲಿ ಇರ್ತಾರೆ ಅದಕ್ಕೆ ಹಾಕ್ಬೇಕು.
ಹ್ಮ್
ಶಾಲೆಯಲ್ಲಿ ಟೀಚರ್ಸು ಸಪೋರ್ಟ್ ಆಗಿರಬೇಕು ಎಂಬ ಇಂಪಾರ್ಟೆಂಟ್ ಫಸ್ಟು. ಅವ್ರ ತಂದೆ ತಾಯಿ ಸಪೋರ್ಟ್ ಆಗಿದ್ರೆ ಟೀಚರ್ಸು ಸಪೋರ್ಟ್ ಆಗಿರ್ತಾರೆ.
ವಿದ್ಯಾರ್ಥಿಗಳು ಕಷ್ಟಪಟ್ಟರೆ ಅವ್ರಿಗೆ ಸುಖ ಸಿಗೋದು. ಈಗ ಕಷ್ಟಪಟ್ಟರೆ ಮುಂದೆ ಸುಖವಾಗಿರ್ಬೋದು.
ಹ್ಮ್
ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆ ಇದೆ.
ಹ್ಮ್
ಈಗಲಿಂದನೇ ಕಷ್ಟಪಟ್ಟರೆ ಮುಂದೆ ತುಂಬ ಸಾಧನೆ ಮಾಡ್ಬೋದು.
ಹ್ಮ್
ಹೆಂಗೆ ನಮ್ಮ ಕೈಯಲ್ಲಿ ಒಂದು ಕೆಲಸ ಇದ್ದರೆ ಮುಂದೆ ಒಳ್ಳೆ ಜೀವನವನ್ನು ಮಾಡ್ಬೋದು.
ಹ್ಮ್ ಹ್ಮ್
ಇಷ್ಟನ್ನೇ ಎಲ್ಲ ವಿದ್ಯಾರ್ಥಿಗಳಿಗೂ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಉತ್ತಮವಾದ ಸಲಹೆಯನ್ನೇ ತಾಲೂಕಿನ ವಿದ್ಯಾರ್ಥಿಗಳಿಗಾಗಿರ್ಬೋದು, ಪೋಷಕರಿಗೆ ತಾವು ನೀಡಿದ್ರಿ ವಿಜಯ್ ಅವರೇ. ಬಹಳ ಸಂತೋಷ ಇಷ್ಟೊತ್ತು ನಮ್ಮ yuvachethana ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೇನು ಕಳೆದ ನಾಲ್ಕೈದು ವರ್ಷಗಳಿಂದ ಈ kho kho ಕ್ರೀಡೆಯ ಆಸಕ್ತಿಯಲ್ಲಿ ಯಾವ ರೀತಿ ಎಲ್ಲ ಈ ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ತಾ ಬರ್ತಾ ಇದ್ದೀರಾ, ಯಾವ ರೀತಿ ಎಲ್ಲ ತರಬೇತಿಯನ್ನ ಅಭ್ಯಾಸವನ್ನ ಮಾಡ್ತಾ ಈ kho kho ಕ್ರೀಡಾಕೂಟಗಳಲ್ಲಿ ಭಾಗವಹಿಸ್ತಾ ಅಲ್ಲಿ ತಮ್ಮ ಪ್ರದರ್ಶನವನ್ನ ಮಾಡ್ತಾ ಅಲ್ಲಿ ಬಹುಮಾನ ಪ್ರಶಸ್ತಿಗಳಿಗೆ ಭಾಜನರಾಗ್ತಾ ಬರ್ತಾ ಇರೋದು ಕುರಿತು, ಜಿಲ್ಲಾ ಮಟ್ಟ ರಾಜ್ಯ ಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸ್ತಾ ಬರ್ತಾ ಕುರಿತು, ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಡಿಸೆಂಬರ್ ತಿಂಗಳಲ್ಲಿ ತಾವು ರಾಷ್ಟ್ರಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಅಲ್ಲಿ ಪದಕಗಳನ್ನ ಗಳಿಸ್ಕೊಂಡು ಬಹುಮಾನವನ್ನು ಗಳಿಸ್ಕೊಂಡು ಬಂದಂತ ಕುರಿತಾಗಿರ್ಬೋದು, ಈ ಕ್ರೀಡಾ ಕ್ಷೇತ್ರದಲ್ಲಿ ತಮ್ಮ ಮುಂದಿನ ಗುರಿಗಳ ಕುರಿತಾಗಿರ್ಬೋದು, ಮತ್ತೆ ವಿದ್ಯಾರ್ಥಿಗಳು ಉತ್ತಮವಾದ ಯಶಸ್ಸನ್ನ ಕಾಣೋ ನಿಟ್ಟಿನಲ್ಲಿ ಪೋಷಕರು ಮತ್ತು ಶಿಕ್ಷಕರ ಪಾತ್ರ ಏನಿರುತ್ತೆ ಕುರಿತು, ಜೊತೆಗೆ ವಿದ್ಯಾರ್ಥಿಗಳ ಪರಿಶ್ರಮ ಹೇಗಿರಬೇಕು ಅನ್ನೋದು ಕುರಿತು ಉತ್ತಮವಾದ ಸಲಹೆಯೊಂದಿಗೆ ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you sir.
ನಿಮ್ಮ ಮುಂದಿನ ಎಲ್ಲ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ. ಈ ಕ್ರೀಡಾ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ಓದಿನಲ್ಲಾಗಿರ್ಬೋದು ತಮಗೆ ಮುಂದಿನ ಭವಿಷ್ಯದಲ್ಲಿ ಉತ್ತಮವಾದ ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ yuvachethana ಕಾರ್ಯಕ್ರಮದಲ್ಲಿ kho kho ಕ್ರೀಡೆಯಲ್ಲಿ ಕರ್ನಾಟಕ ರಾಜ್ಯವನ್ನ ಪ್ರತಿನಿಧಿಸಿ ಎರಡು ಬಾರಿ ರಾಷ್ಟ್ರಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಪದಕಗಳಿಗೆ ಹಾಗೂ ಬಹುಮಾನಗಳಿಗೆ ಭಾಜನರಾಗಿ ತಾಲೂಕಿಗೆ ಹಾಗೂ ಶಾಲೆಗೆ ಕೀರ್ತಿ ತಂದಿರುವ H D Kote ತಾಲೂಕಿನ madapura ಶ್ರೀ ಚಂದ್ರಮೌಳೇಶ್ವರ ಮಲ್ಲಿಕಾರ್ಜುನ ಸ್ವಾಮಿ ಪ್ರೌಢಶಾಲೆಯ ವಿದ್ಯಾರ್ಥಿಯಾದ ಶ್ರೀ ವಿಜಯ್ ರವರು ಮತ್ತು ದೈಹಿಕ ಶಿಕ್ಷಣ ಶಿಕ್ಷಕರಾದ ಶ್ರೀಯುತ ಸಂಜಯ್ ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನ ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ yuvachethana ಕಾರ್ಯಕ್ರಮ. ಮತ್ತೆ ಮತ್ತೊಂದು yuvachethana ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.